ಕ್ರೇಜ್ ಇದೆ ನೋಡಿ, ಯಾರೆಲ್ಲ ಬಿಗ್ ಬಾಸ್ನ ನೋಡ್ತಾ ಇದ್ದೀರಲ್ಲ, ಸೊ ಅವ್ರು ಯಾರು ಕೂಡ ನಿದ್ದೆ ಮಾಡ್ತಾ ಇರಲ್ಲ. ಸೊ ಅದಕ್ಕಾಗಿ ನಾ ಆ ಒಂದು ಧೈರ್ಯದ ಮೇಲೆ, ಆ ಒಂದು ಕಾನ್ಫಿಡೆಂಟ್ ಮೇಲೆ ನಾನು ಈಗ ಲೈವಿಗೆ ಬಂದಿದ್ದೇನೆ. ಸೊ ವಿಚಾರ ಇಷ್ಟೇ, ಭವ್ಯ ಗೌಡ ಎಲಿಮಿನೇಟ್ ಆದರು. ನಾನು ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಪ್ರೆಡಿಕ್ಟ್ ಮಾಡಿದ್ದೆ, ಯಾರು ನಾಮಿನೇಟ್ ಆಗ್ತಾರೆ, ಸಾರಿ ಎಲಿಮಿನೇಟ್ ಆಗ್ತಾರೆ ಅಂತ ಹೇಳಿ ಒಂದು ವಿಡಿಯೋನ ನಾನು ಪ್ರೆಡಿಕ್ಟ್ ಮಾಡಿದ್ದೆ. ಸೊ ಅದನ್ನು ಹೋಗಿ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಅದರಲ್ಲಿ ನಾನು ಹೇಳಿದ್ದೆ ಒಂದಿಷ್ಟು ವಿಚಾರಗಳನ್ನು. ಸೊ ಅದರಂತೆ ಈಗ ಭವ್ಯ ಗೌಡ ಎಲಿಮಿನೇಟ್ ಆಗಿದ್ದಾರೆ ಅಂತಂದರೆ ಒಂದಿಷ್ಟು ಚರ್ಚೆಗಳು ಆಗ್ತಾ ಇತ್ತು, ರಜತ್ ಹೋಗ್ತಾರೆ, ಭವ್ಯ ಹೋಗ್ತಾರೆ ಅನ್ನೋದು ನಡೀತಾ ಇತ್ತು. ಆದರೆ ಈಗ ಭವ್ಯ ಹೋಗಿರುವಂಥದ್ದು ಅಂತಂದರೆ 64 ಲಕ್ಷ ಓಟುಗಳನ್ನು ಪಡೆದು ಭವ್ಯ ಎವಿಕ್ಟ್ ಆಗಿದ್ದಾರೆ ಈ ಒಂದು ಇದರಲ್ಲಿ. ಬಟ್ ಟಾಪ್ 1 ಮಾತ್ರ 5 ಲಕ್ಷ ಜನ ಇದ್ದಾರೆ. ಸೊ ಅದನ್ನು ಯಾರು ಮರೆಯಂಗಿಲ್ಲ. 5 ಲಕ್ಷ ಇದೊಂದು ಸೀಸನ್ನ ಹಲವು ದಾಖಲೆಗಳು, ಇತಿಹಾಸವನ್ನು ಸೃಷ್ಟಿ ಮಾಡಿರುವಂಥ ಸೀಸನ್ 11 ಆಗಿದೆ. ಯಾಕಂತಂದರೆ ನೀವು ಕಳೆದ ಒಂದು ಸೀಸನನ್ನು ಗಮನಿಸಿದಿರಿ, ಸೀಸನ್ 10 ಅಲ್ಲಿ 3 ಲಕ್ಷ ಅಂತಂದರೆ 2.9 ಸಮಥಿಂಗ್ ಅಂತಂದರೆ ಹತ್ತತ್ರ 3 ಲಕ್ಷ ಅನ್ಕೊಳ್ಳಿ, 3 ಕೋಟಿ ಅನ್ಕೊಳ್ಳಿ. ಆದರೆ ಈ ಒಂದು ಸೀಸನ್ನಲ್ಲಿ ಮಾತ್ರ 5 ಕೋಟಿ, 5 ಕೋಟಿ ವೋಟ್ ಮಾಡಿ ಈಗ ವಿನ್ನರ್ನ ಈಗ ರೆಡಿ ಮಾಡಿಟ್ಟಿದ್ದಾರೆ. ಸೊ ಹಾಗಾದರೆ ಆ ವಿನ್ನರ್ ಯಾರು ಅನ್ನೋದು ನಾನು ಆಲ್ಮೋಸ್ಟ್ ನನ್ನ ವೀಡಿಯೋಗಳಲ್ಲಿ ತಿಳಿಸಿದ್ದೀನಿ. ಹನುಮಂತ ಲಮಾನಿನೇ ವಿನ್ನರ್ ಅಂತ ನಾನು ಹೇಳಿದ್ದೇನೆ. ಬಟ್ ಈಗೇನಂತಂದರೆ ಟಾಪ್ 6ನಲ್ಲಿ ಇರುವಂಥ ಅಂತಂದರೆ ಇವತ್ತು ಒಬ್ಬರು ಎಲಿಮಿನೇಟ್ ಆಗೋರಿದ್ರು. ಸೊ ಯಾರು ಎಲಿಮಿನೇಟ್ ಆಗ್ತಾರೆ, ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋಂಥದ್ದು ಸಾಕಷ್ಟು ರೀತಿಯಾದಂಥ ಕ್ಯೂರಿಯಾಸಿಟಿ ಇದ್ದೇ ಇತ್ತು, ಯಾರು ಆಗ್ಬೋದು ಯಾರಾಗ್ಬೋದು ಅನ್ನೋದು. ಸೊ ಅದಕ್ಕೆ ಒಂದು ತೆರೆ ಬಿತ್ತು ಅಂತಿಮವಾಗಿ. ಸೊ ಭವ್ಯ ಗೌಡ ಎಲಿಮಿನೇಟ್ ಆಗಿ ಈಗ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಸೊ ಈಗ ವೇದಿಕೆ ಮೇಲೆ ಮಾತಾಡ್ತಿದ್ದಾರೆ. ಸೊ ಅದಕ್ಕಿಂತ ಪೂರ್ವದಲ್ಲಿ ಅಂತಂದ್ರೆ ಒಂದು 11 ಗಂಟೆ ಮೇಲೆ ಲೈವಿಗೆ ಬಂದರೆ ಬೇಡ, ಈಗಿಂದನೇ ಲೈವಿಗೆ ಬಂದ್ಬಿಡೋಣ ಅಂತ ಹೇಳಿ ಕುತ್ಕೊಂಡಿದ್ದೀನಿ, ಲೈವಿಗೆ ಕುತ್ಕೊಂಡಿದ್ದೀನಿ. ಸೊ ನಿಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಭವ್ಯ ಗೌಡ ಈಗ ಎಲಿಮಿನೇಟ್ ಆಗಿದ್ದಾರಲ್ಲ, ಸೊ ಈ ಕುರಿತಾಗಿ ಇದು ಸರಿಯಾದ ನಿರ್ಧಾರವ? ಜನರು ಆಯ್ಕೆ ಮಾಡ್ಕೊಂಡಿದ್ದು ಇದು ಸರಿಯಾದ ನಿರ್ಧಾರವ ಅಂತಂದ್ರೆ ಜನ 64 ಲಕ್ಷ ಓಟ್ ಮಾತ್ರ ಇಲ್ಲಿ ಭವ್ಯ ಅವರಿಗೆ ಹಾಕಿರೋದು, ಇದು ಸರಿಯಾ ಅಥವಾ ತಪ್ಪ? ಅಥವಾ ಇದರಲ್ಲಿ ಏನಾದರೂ ಗಿಮಿಕ್ ಆಯ್ತಾ? ಇಲ್ಲಿ ಬೇಕು ಬೇಕು ಅಂತ ಹೇಳಿ ಭವ್ಯನ ಮನೆಯಿಂದ ಹೊರ ಕಳಿಸಿದ್ರ? ಅಥವಾ ಅಂತಂದ್ರೆ ಇಲ್ಲಿ ರಜತ್ ಅವ್ರಿಗೆ ಮತ್ತೆ ಭವ್ಯ ಅವ್ರಿಗೆ ನಡೆದಿತ್ತು ಇಲ್ಲಿ ಒಂದು ಇದನ್ನಿತ್ತು ಅಂತಂದ್ರೆ ರಜತ್ ಹೋಗ್ತಾರ ಅಥವಾ ಭವ್ಯ ಹೋಗ್ತಾರ ಅನ್ನೋದಿತ್ತು. ಸೊ ಫೈನಲಿ ಅಂತಂದ್ರೆ ಒಂದಿಷ್ಟು ಪ್ರೆಡಿಕ್ಷನ್ ಏನಂತಂದ್ರೆ ರಜತೆ ಹೋಗ್ತಾರೆ ಅನ್ನೋದಿತ್ತು. ಯಾಕಂತಂದ್ರೆ ಅವರು ಬಂದ್ಬಿಟ್ಟು ವೈಲ್ಡ್ ಕಾರ್ಡ್ ಇಂದ ಬಂದಿರೋ ಕಾರಣಕ್ಕಾಗಿ ಅವರನ್ನೇ ಮನೆ ಕಳಿಸ್ತಾರೆ ಅನ್ನೋದಿತ್ತು. ಬಟ್ ಏನಂತಂದ್ರೆ ಅನ್ಫಾರ್ಚುನೇಟ್ ಈಗ ಭವ್ಯ ಅವರು ಹೋಗಿರುವಂಥದ್ದು. ತುಂಬಾ ದಿನಗಳಿಂದ ಭವ್ಯ ಹೋಗ್ಬೇಕು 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 ಅಂತ ಹೇಳಿ ತುಂಬಾ ಜನ ಮಾತಾಡ್ತಾ ಇದ್ರು, ಪ್ರೆಡಿಕ್ಷನ್ಗಳು ಕೂಡ ನಡೀತಾ ಇದ್ವು. ಆದ್ರೆ ಅದು ಯಾವುದು ಕೂಡ ಸಾಕಾರ ಆಗಿರ್ಲಿಲ್ಲ. ಯಾಕೆ ಅಂತಂದ್ರೆ ಭವ್ಯ ಗೌಡ ಅವರು ತುಂಬಾ ಸ್ಟ್ರಾಂಗ್ ಆಗಿರೋ ಕಾರಣ, ಆಟ ಚೆನ್ನಾಗಿ ಆಡ್ತಾರೆ ಅನ್ನೋ ಒಂದು ಕಾರಣಕ್ಕಾಗಿ ಅವ್ರನ್ನ ಮನೆಯಲ್ಲೇ ಉಳಿಸ್ಕೊಳ್ತಾ ಇದ್ರು. ಬಟ್ ಕೆಲವೊಮ್ಮೆ ಅಂತಿದ್ರು, ಇವ್ರು ಯಾರು ವೋಟ್ ಮಾಡ್ತಾ ಇದಾರೆ, ಹೆಂಗ್ ಉಳಿತಾರೆ ಏನೋ ಇವರು ಅಂತ ಹೇಳಿ. ಯಾಕಂತಂದ್ರೆ ಧನರಾಜ್ ಅವರು ಹೋದಾಗ ಭವ್ಯ ಗೌಡ ಅವ್ರಿಗೆ ತುಂಬಾ ಜನ ಮಾತನಾಡಿದ್ದಿದ್ದೆ, ಇವ್ರನ್ನ ಹೆಂಗ್ ಉಳಿಸ್ಕೊಂಡ್ರು, ಧನರಾಜ್ ಉಳಿಬೇಕಾಗಿತ್ತು, ಧನರಾಜ್ ಅವರು ಟಾಪ್ 6 ಅಲ್ಲಿ ಇರಬೇಕಾಗಿತ್ತು ಅಂತ ಹೇಳಿ ಒಂದಿಷ್ಟು ಮಾತಿತ್ತು. ಬಟ್ ಆದ್ರೆ ಅನ್ಫಾರ್ಚುನೇಟ್ ಭವ್ಯ ಅವರು ಉಳ್ಕೊಂಡಿದ್ರು. ಧನರಾಜ್ ಮತ್ತೆ ಗೌತಮಿ ಗೌಡ, ಗೌತಮಿ ಜಾಧವ್ ಇವರು ಇಬ್ರು ಸೇರಿ ಹೊರಗಡೆ ಹೋಗಿದ್ರು. ಆದ್ರೆ ಈಗ ಭವ್ಯ ಅವರು ಎಲಿಮಿನೇಟ್ ಆಗಿ ಮನೆಗೆ ಹೋಗಿದ್ದಾರೆ. ಸೊ ನಾಳೆ ಅವರು ಈಗ ಎಲಿಮಿನೇಟ್ ಆಗಿರುವಂಥ ಸ್ಪರ್ಧಿಗಳ ಜೊತೆಗೆ ಅವರು ಕೂಡ ನಾಳೆ ಫಿನಾಲೆಗೆ ಬರ್ತಾರೆ. ವಿನ್ನರ್ ಅನೌನ್ಸ್ಮೆಂಟ್ ನಾಳೆ ನಡೆಯುತ್ತಲ್ಲ, ಸೊ ಅವರು ಕೂಡ ಹಾಜರಾಗ್ತಾರೆ. ಸೊ ಹಾಗಾದರೆ ಈ ಒಂದು ಕನ್ವರ್ಸೇಷನ್ ನಾವು ಮಾಡ್ತಾ ಹೋಗೋಣ. ನಾನು ಹೇಳಿದ್ದೆ 11 ಗಂಟೆ ನಂತರ ನಾನು ಲೈವಿಗೆ ಬರ್ತೀನಿ ಅಂತ ಹೇಳಿ, ಸ್ವಲ್ಪ ಅದಕ್ಕಿಂತ ಪೂರ್ವದಲ್ಲೇ ನಾನು ಬಂದಿದ್ದೀನಿ. ಯಾಕಂತಂದರೆ ಈಗ ಸ್ಟೇಜ್ ಮೇಲೆ ಅಷ್ಟೊಂದೇನು ನಡೆಯೋದಿಲ್ಲ, ಬಟ್ ಕ್ಯೂರಿಯಾಸಿಟಿ ಅನ್ನೋದು ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋ ವಿಚಾರ ಆಯ್ತಲ್ಲ. ಸೊ ಹೀಗಾಗಿ ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ ಒಂದು ಅರ್ಧ ಗಂಟೆಗಳ ಕಾಲ ಅಂತ ಅಂದ್ಕೊಂಡು ನಾ ಈ ಒಂದು ಲೈವಲ್ಲಿದ್ದೀನಿ. ಈ ಒಂದು ಲೈವ್ನ ಮಾಡ್ತಾ ಇರುವಂಥದ್ದು ಜಶ್ವಂತ್. ಹಾಯ್ ಹಾಯ್ ಸರ್, ನಮಸ್ತೆ, ಹೇಗಿದ್ರಿ? ಸೊ ಈ ಒಂದು ಭವ್ಯ ಅವರು ಎಲಿಮಿನೇಟ್ ಆದ್ರಲ್ಲ, ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು? ಅದನ್ನು ಚಟಾಪಟ ಅಂತ ಹೇಳಿ ನನ್ನ ಜೊತೆ ಕನ್ವರ್ಸೇಷನ್ ಮಾಡಬೇಕಾಗತ್ತೆ. ಇವತ್ತು 1 ಅವರ್, ಈ ಕ್ಷಣ ನಾನು 1 ಅವರ್ ಲೈವ್ ಮಾಡೋಕ್ಕಾಗಂಗಿಲ್ಲ, ಯಾಕಂತಂದರೆ ರಾತ್ರಿ ಆಗಿದೆ, ಎಲ್ಲರೂ ಸುತ್ತಮುತ್ತ ಮಲ್ಕೊಂಡಿರ್ತಾರಲ್ವ. ಸೊ ಹೀಗಾಗಿ ಬೇಗ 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 ನಾನು ಈ ಒಂದು ಲೈವ್ನ ಮುಗಿಸ್ಲೇಬೇಕು. ಸೊ ಹೀಗಾಗಿ ಕ್ವಿಕ್ಕಾಗಿ ಈ ಭವ್ಯ ಕೂಡ, ನೀವು ಜಶ್ವಂತ್ ಅವರೇ, ನೀವು ಬಿಗ್ ಬಾಸ್ನ ನೋಡ್ತೀರಾ? ಬಿಗ್ ಬಾಸ್ ನೋಡೋದಾಗಿದ್ದರೆ ಬಿಗ್ ಬಾಸ್ನ ಕುರಿತಾಗಿ ಒಂದಷ್ಟು ಮಾತನಾಡ್ಬೋದು. Did you know ರಿಯಾ? ರಿಯಾಗೆ ಎಲ್ಲ ಗೊತ್ತಿಲ್ಲ ನನಗೆ. ಮತ್ತು ಗ್ರೀಶ್ ಚರಣ್, ಹಾಯ್ ಮೇಡಮ್, ನಮಸ್ತೆ. Then Ramamohan, ಹಾಂ, are you from live ನಾವು? How are you from live ನಾವು? ಏನು ಮಾತಾಡ್ತಾರೇನೋ. ಹಾಂ ಹಾಂ, ಓಕೆ. ಏನಂತಂದರೆ ಈ ಭವ್ಯ ಗೌಡ ಎಲಿಮಿನೇಟ್ ಆದ್ರಲ್ಲ, ಈ ಕುರಿತಾಗಿ ಮಾತನಾಡೋದಾದರೆ ನಾನು ಈ ಒಂದು ಲೈವ್ನ ಕಂಟಿನ್ಯೂ ಮಾಡ್ತೀನಿ. ಸುಮ್ಮನೆ ಅನ್ವಾಂಟೆಡಾಗಿ ಏನೇನೋ ಚಾಟ್ ಮಾಡೋದು, ಕಮ್ಯುನಿಕೇಷನ್ ಮಾಡೋದು ಅಂತಂದರೆ ಬೇಡ. ನಾ ಈ ಒಂದು ಲೈವ್ನ ಇಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ನಾನು ನನ್ನ ಕೆಲಸನ ನಾನು ಮಾಡ್ಕೊಳಕ್ಕೆ ಹೋಗ್ಬಿಡ್ತೀನಿ. ಸೊ ಹಾಗಾಗಿ ಬೇಗ ನಿಮ್ಮ ಒಂದು ಏನಿದೆ ಅಲ್ಲ, ಒಪಿನಿಯನ್ ಏನಿದೆಲ್ಲ ಅದನ್ನು ನನ್ನ ಜೊತೆ ಶೇರ್ ಮಾಡ್ಕೋಬೋದು. ಸೊ ಓಕೆ, ಇದಕ್ಕೆಲ್ಲ ನಾನು ಇಂಟ್ರ್ಯಾಕ್ಟ್ ಮಾಡಲ್ಲ, ಇದಕ್ಕೆಲ್ಲ ನಾನು ಚಾಟ್ ಮಾಡೋಕ್ಕೆ ಹೋಗಂಗಿಲ್ಲ. ಸೊ ಭವ್ಯಗೌಡ ಅವರು ಇವತ್ತು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರಲ್ಲ, ಸೊ ಒಂದಿಷ್ಟು ರೀತಿಯಾದಂಥ ಕಾರಣಗಳನ್ನು ಕೊಡ್ಬೋದು. ಯಾಕೆ ಅಂತಂದರೆ ಅವರು ಹನುಮಂತ ಲಮಾನಿಗೆ ಅವರು ಕೈ ಮಾಡಿದ್ರು, ಹೊಡೆದಿದ್ರು, ಇದೆಲ್ಲ ನಿಮಗೆ ನೆನಪಿರ್ಬೋದು. ಸೊ ಹನುಮಂತ ಲಮಾನಿಗೆ ಹೊಡೆದಿರೋ ಕಾರಣಕ್ಕಾಗಿ ಆದರೂ ಸಹಿತ ಬಿಗ್ ಬಾಸ್ ಮನೆಯಲ್ಲಿ ಇಲ್ಲಿವರೆಗೂ ಟಾಪ್ 6ವರೆಗೂ ಕೂಡ ಭವ್ಯಗೌಡ ಇದ್ದಿದ್ರು. ಇದನ್ನು ಕೆಲವೊಂದಿಷ್ಟು ಜನ ವಿರೋಧಿಸಿದ್ರು. ಹಲ್ಲೆ ಮಾಡಿದ್ರು, ಹೊಡೆದ್ರು ಸಹಿತ ಈ ಬಿಗ್ ಬಾಸ್ ಮನೆಯಲ್ಲಿ ಈ ಭವ್ಯನ ಯಾಕೆ ಇಟ್ಕೊಂಡಿದ್ದಾರೆ, ಇವ್ರನ್ನ ಯಾಕೆ ಮನೆಯಿಂದ ಹೊರ ಕಳಿಸ್ತಿಲ್ಲ ಅಂತ ಹೇಳಿ ತುಂಬ ಜನ ಪ್ರಶ್ನೆ ಮಾಡಿದ್ರು. ಸೊ ಅಂಥ ಸಂದರ್ಭದಲ್ಲಿ ಇಲ್ಲಿ ಗೌತಮಿನ ಹೊರ ಕಳಿಸ್ಕೊಡ್ತಾರೆ. ಜೊತೆಗೆ ಅಂದರೆ ಗೌತಮಿ ತುಂಬ ಚೆನ್ನಾಗಿ ಆಟ ಆಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಭವ್ಯನಂಥದ್ದು ಕೆಲಸವನ್ನು ಅವ್ರು ಮಾಡಿರಲಿಲ್ಲ. ಅಂದರೆ ಆರಾಮ ತಮ್ಮ ಕೆಲಸ ಆಯಿತು, ತಮ್ಮ ಆಟ ಆಯಿತು, ತಾವಾಯಿತು, ಆ ಥರ ಇರ್ತಿದ್ರು. ಬಟ್ ಇವ್ರು ಈ ರೀತಿಯಾಗಿ ಆಡಿರೋ ಕಾರಣಕ್ಕಾಗಿ ಈ ರೀತಿಯಾಗಿ ಹಿಂಗಾಯಿತು. ಸೊ ಹೀಗಾಗಿ ಒಟ್ಟಿನಲ್ಲಿ ಈಗ ಭವ್ಯ ಗೌಡ ಅವರು ಎಲಿಮಿನೇಟ್ ಆಗಿದ್ದಾರಲ್ಲ, ಸಾಕಷ್ಟು ರೀತಿಯಾದಂಥ ಕಾರಣಗಳಿದೆ. ಯಾಕಂತಂದರೆ ಹನುಮಂತ ಲಮಾನಿಗೆ ಒಂದು ಕೈ ಮಾಡಿರೋ ಕಾರಣ ಆಗಿರ್ಬೋದು. ಸೊ ಹೀಗಾಗಿ ಅವರು ಸ್ಟಾರ್ಟಿಂಗಿಂದ ತುಂಬ ಚೆನ್ನಾಗಿ ಅವರು ಇದನ್ನು ಮಾಡ್ಕೊಂಡು ಬರ್ತಾಯಿದ್ರು, ಅಂತಂದರೆ ತುಂಬ ಚೆನ್ನಾಗಿ ಆಟವನ್ನು ಆಡ್ಕೊಳ್ತಾ ಬರ್ತಾಯಿದ್ರು. ಆದರೆ ಇತ್ತೀಚೆಗೆ ಈ ಒಂದು ಸ್ವಲ್ಪ ಅಂತಂದರೆ ತುಂಬ ಅವರು ಇರಿಟೇಟ್ ಮಾಡ್ಕೊಳ್ಳೋದಾಗಿರ್ಬೋದು ಆಟದ ಮಧ್ಯೆಯಲ್ಲಿ, ಮತ್ತು ತುಂಬ ಅಗ್ರೆಸಿವ್ ಆಗುವಂಥ ಸಂದರ್ಭದಲ್ಲಿ ಅಗ್ರೆಷನ್ ತೋರಿಸಿರೋ ಕಾರಣಕ್ಕಾಗಿ ಅವರು ಅವತ್ತು ಹನುಮಂತನಿಗೆ ಹೊಡಿಬೇಕಾಯಿತು. ಸೊ ಹೀಗಾಗಿ ಮತ್ತೆ ಕೆಲವೊಂದಿಷ್ಟು ಆಟ ನೀವು ಗಮನಿಸಿರ್ಬೋದು, ಆ ಒಂದು ಚೆಂಡಿನ ಆಟ ಇರುತ್ತೆ. ಅಂದರೆ ಒಂದು ಗಣೆಯಿಂದ ಯಾವ ಗೊಣೆ ಹೇಳ್ತಾರೆ ನೋಡಿ, ಆ ಗೊಣೆಯಿಂದ ಚೆಂಡನ್ನು ತೆಗೆದುಕೊಂಡು ಬಂದು ಆಟ ಆಡಬೇಕಾಗಿರುತ್ತೆ. ಆದರೆ ಭವ್ಯ ಅವತ್ತು ಫೇಕ್ ಆಗಿ ಬೇರೆ ಒಂದು ಗೊಣೆಯಿಂದ ಚೆಂಡು ಬಿದ್ದಿರುತ್ತೆ. ಆ ಚೆಂಡನ್ನು ಹಿಡ್ಕೊಂಡು ಬಂದು ಅವರು ಥರ್ಡ್ ಟೈಮು ಕೂಡ ಅವರು ಕ್ಯಾಪ್ಟನ್ ಆಗ್ತಾರೆ. ಸೊ ಇದು ಮೋಸ ಅಂತ ಹೇಳಿ ಜನ ಮಾತಾಡಿದ್ರು. ಸೊ ಹೀಗಾಗಿ ಜನ ಅವತ್ತೇ ಅವ್ರನ್ನ ಹೇಳಿದ್ರು, ಅವ್ರ ಮನೆಯಿಂದ ಹೊರಗಡೆ ಹೋಗ್ಬೇಕು, ಹೊರಗಡೆ ಹೋಗಬೇಕು ಅಂತ ಇದ್ರು. ಬಟ್ ಅದನ್ನ ಯಾರು ಕೂಡ ಇದನ್ನ ಮಾಡಲಿಲ್ಲ. ಬಟ್ ಬಿಗ್ ಬಾಸ್ ತಂಡ ಅವತ್ತು ಅವ್ರನ್ನ ಮನೆಯಿಂದ ಉಳಿಸ್ಕೊಂತು, ಮನೆಯಲ್ಲೇ ಉಳಿಸ್ಕೊಂತು. ಬೇರೆ ಕಂಟೆಸ್ಟೆಂಟ್ ಅಂತಂದರೆ ಪಾಪದವರು ಧನರಾಜ್ ಉಳಿಬೇಕಾಗಿತ್ತು, ದೋಸ್ತನ ಜೊತೆಗೆ ಇಲ್ಲಿವರೆಗೂ ಕೂಡ ಇರಬೇಕಾಗಿತ್ತು. ಸೊ ಅವರನ್ನ ಮನೆಯಿಂದ ಹೊರ ಕಳಿಸ್ಬಿಟ್ಟಿದ್ರು. ಸೊ ಈಗ ಭವ್ಯ ಅವರ ಕಾಲ ಬಂತು, ಭವ್ಯ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಸೊ ಹೀಗಾಗಿ ಅನ್ಫಾರ್ಚುನೇಟ್ ಭವ್ಯ ಅವರು ಹೊರಗಡೆ ಹೋಗಿದ್ದಾರೆ. ಈಗ ತ್ರಿವಿಕ್ರಮ್ ಅವರು ಏಕಾಂಗಿಯಾಗಿದ್ದಾರೆ. ಸೊ ಈಗ ನಡೀತಾ ಇರುವಂಥದ್ದು ಅಂತಂದರೆ ಒಂದು ರೀತಿ ಇದು ಈ ಒಂದು ಸೀಸನ್ ನಾನು ಹೇಳ್ದಂಗೆ ಇತಿಹಾಸವನ್ನು ಕ್ರಿಯೇಟ್ ಮಾಡಿದೆ, ಜೊತೆಗೆ ಮತ್ತೆ ಒಂದಷ್ಟು ದಾಖಲೆಗಳನ್ನು ಕೂಡ ಕ್ರಿಯೇಟ್ ಮಾಡಿದೆ. ದಾಖಲೆ ಮೀನ್ಸ್ ಅಂತಂದರೆ 5 ಕೋಟಿ ವೋಟ್ ಮಾಡಿದ್ದಾರೆ ಜನ ಅಂತಂದರೆ ನೀವು ಅರ್ಥ ಮಾಡ್ಕೊಳ್ಳಿ. ಅವು ಇರ್ಬೋದು ಒಂದು ಕರ್ನಾಟಕದಲ್ಲಿ ಒಂದು 6ರಿಂದ 7 ಕೋಟಿ, 6.5-7 ಕೋಟಿ ಈ ಒಂದು ನಿಯರ್ ಜನಸಂಖ್ಯೆ ಇರುವಂಥದ್ದು. ಸೊ ಈ ಸಂದರ್ಭದಲ್ಲಿ 5 ಕೋಟಿ ವೋಟ್ ಬಿದ್ದಿದೆ ಅಂತಂದರೆ ನೀವು ಅರ್ಥ ಮಾಡ್ಕೊಳ್ಳಿ. ಅಂತಂದರೆ ಗೊತ್ತು, ಪ್ರತಿಯೊಬ್ಬರು ವೋಟ್ ಮಾಡಿರೋಕ್ಕಾಗಂಗಿಲ್ಲ. ಅಂತಂದರೆ ಒಬ್ಬರಿಗೆ 99 ಟೈಮ್ಸು ವೋಟ್ ಮಾಡೋಕ್ಕೆ ಎಲಿಜಿಬಲ್ ಇರುತ್ತಲ್ಲ. ಸೊ ಹೀಗಾಗಿ ಅದರ ಅನುಸಾರ ಅಲ್ಲಿ ವೋಟ್ ಬಿದ್ದಿರುತ್ತೆ. ಆಯ್ತು ಅಂದ್ಕೊಳ್ಳಿ, ನೀವು 1 ಕೋಟಿ ಜನನೇ ವೋಟ್ ಮಾಡಿದ್ದಾರೆ ಅಂತ ಅಂದ್ಕೊಳ್ಳಿ. ನೋಡಿ ಎಷ್ಟೊಂದು ಕ್ರೇಜ್ ಇದೆ ಬಿಗ್ ಬಾಸ್ ಕುರಿತಾಗಿ. ಸೊ ಜನ ಎಷ್ಟು ಟ್ರೆಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ಒಂದು ಬಿಗ್ ಬಾಸ್ ಜನ ಮನಸೂರೆಗೊಂಡ್ಬಿಟ್ಟಿದೆ ಅಂತಂದರೆ ತಪ್ಪಾಗಂಗಿಲ್ಲ. ಅಷ್ಟೊಂದು ಜನ ಅದನ್ನು ಇಷ್ಟಪಡ್ತಾ ಇದ್ದಾರೆ ಅಂತ ಹೇಳ್ಬೋದು. Okay, any information please? First, second, any information please? Okay, first ಬಂದುಬಿಟ್ಟು ಹನುಮಂತ್ ಲಮಾನಿನೇ ವಿನ್ನರ್ ಆಗ್ತಾರೆ ಅನ್ನೋದು, ಸೆಕೆಂಡ್ ಬಂದುಬಿಟ್ಟು ತ್ರಿವಿಕ್ರಮ್ ಅವರು ವಿನ್ನರ್ ಆಗ್ತಾರೆ ಅನ್ನೋಂಥದ್ದು. ಓಕೆ, ಊಟ ಆಯಿತಾ? ಊಟ ಮಾಡಬೇಕು ನಾನು. Keep jhumka earrings look beautiful. Okay, thank you. Then please my name, okay, ನನ್ನ ಹೆಸರು ಶ್ವೇತಾ ಕಲಕಣಿ. ನಾನಿವಾಗ ಬಂದು ಮಾತಾಡ್ತಾ ಇರೋದು ಬಿಗ್ ಬಾಸ್ ಕುರಿತಾದಂಥ ಒಂದಿಷ್ಟು ಟಾಪಿಕ್ಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದರಲ್ಲೂ ಭವ್ಯ ಗೌಡ ಅವರು ಎವಿಕ್ಟ್ ಆದ್ರಲ್ಲ ಈ ಕುರಿತಾಗಿ. ಸೊ ಇದರ ವೈಸ್ ಏನಾದರೂ ನಿಮ್ಮ ಕಾಮೆಂಟ್ಸ್ಗಳು ಬಂದರೆ ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ, ಅದರದ ಕುರಿತಾಗಿ ನಾನು ಮಾತಾಡ್ತೀನಿ. ಅನ್ವಾಂಟೆಡ್ ಆಗಿ ಏನೇ ಬಂದರೂ ನಾನು ಅದನ್ನು ತಿರುಗಿ ನೋಡೋದಿಲ್ಲ, ಅದಕ್ಕೆ ನಾನು ರಿಯಾಕ್ಟ್ ಮಾಡೋದಿಲ್ಲ. ಪ್ಲೀಸ್ ಅರ್ಥ ಮಾಡಿಕೊಂಡು ಮಾತಾಡಬೇಕಾಗತ್ತೆ. ಸೊ ಯಾರೆಲ್ಲ ಮತ್ತೆ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ please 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 subscribe ಮಾಡೋದನ್ನು ಮರಿಬೇಡಿ. Please subscribe my channel, like my channel, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ನನ್ನ ಪ್ರತಿಯೊಂದು ವೀಡಿಯೋಗಳನ್ನು ಹೋಗಿ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Then Then had your dinner? ಮಾಡಬೇಕು. ಊಟ ಆಯಿತು. ಆ್ಯಕ್ಚುಲಿ ಊಟ ಮಾಡಿಕೊಂಡೇ ಈ ಒಂದು ಬಿಗ್ ಬಾಸನ್ನು ನೋಡ್ತಾ ಇದ್ದೆ. Then ma'am, did you know Telugu? ಇಲ್ಲ ಸರ್, ನನಗೆ ಗೊತ್ತಿಲ್ಲ. Then ಹೇಳಿದ್ದೀನಿ, ರಿಪ್ಲೈ ಮಾಡಿದ್ದೀನಿ. How are you? Good night, thank you. Jagadish Jagga, Bangalore. ಆಮೇಲೆ ಅವ್ರು ವಿನ್ ಆಗೋದು ಗೊತ್ತಾಗುತ್ತೆ, ಬಲ್ಲ ಮೂಲಗಳಿಂದ ಗೊತ್ತಾಗುತ್ತೆ. ಹರೀಶ್ ಅವರೇ ಕೇಳ್ತಾ ಇರುವಂಥದ್ದು ಹೇಗೆ ಗೊತ್ತಾಗುತ್ತೆ ನಿಮಗೆ ಅಂತ ಹೇಳಿ. ಜೊತೆಗೆ ಈ ಒಂದು ಸೀಸನ್ನಲ್ಲಿ ಅಂತಂದರೆ ಈ ಒಂದು ಫಿನಾಲೆಯಲ್ಲಿ ಆಲ್ಮೋಸ್ಟ್ ಜನ ಜಗದೀಶ್ ಅವ್ರನ್ನ, ಲಾಯರ್ ಜಗದೀಶ್ ಅವ್ರನ್ನ ಮಿಸ್ ಮಾಡ್ಕೊಂಡಂಗೆ ಕಾಣಿಸ್ತಾ ಇತ್ತು. ಯಾಕಂತಂದರೆ ಹಲವು ಒಂದು ನಾಮಿನೇಷನಲ್ಲಿ ಆಗಿರ್ಬೋದು, ಮತ್ತು ತುಂಬ ರೀತಿಯಾದಂಥದ್ದು ಅವ್ರದ್ದು ಒಂದಿಷ್ಟು ಫುಟೇಜ್ಗಳು ಬಂದು ಬಂದು ಹೋಗ್ತಾ ಇತ್ತು. ಆ ಸಂದರ್ಭದಲ್ಲಿ ಲಾಯರ್ ಜಗದೀಶ್ ಅವರು ಇದ್ರಲ್ಲ, ಒಂದಿಷ್ಟು ಅವ್ರದ್ದು ಎಷ್ಟು ಮೂಮೆಂಟ್ಸ್ಗಳಿದ್ವು. ಸೊ ಅವರು ಫಿನಾಲೆಗೆ ಬಂದಿಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಅವ್ರ ಮೇಲೆ ಹಲ್ಲೆ ಆಗಿದೆ, ಒಂದು ಸ್ವಲ್ಪ ಅವರು ರಂಪಾಟ ಮಾಡ್ಕೊಳ್ತಾ ಇದ್ದಾರೆ, ಕಿರಿಕ್ ಮಾಡ್ಕೊಳ್ತಾ ಇದ್ದಾರೆ ಅವ್ರ ಮೇಲೆ ಹಲ್ಲೆ ಆಗಿರೋ ಕಾರಣಕ್ಕಾಗಿ. ಸೊ ಹೀಗಾಗಿ ಅವರು ಬಿಗ್ ಬಾಸ್ ಮನೆ ಒಳಗಡೆ ಬಂದಿಲ್ಲ, ಅಂತಂದರೆ ಈ ಒಂದು ಫಿನಾಲೆಗೆ ಬರ್ಲಿಕ್ಕೆ ಆಗಿಲ್ಲ ಅಂತ ಕಾಣಿಸುತ್ತೆ. ಆದರೆ ಅವ್ರಿಗೆ ಇನ್ನೊಂದು ವಿಚಾರ ಏನು ಅಂತಂದರೆ, ಈ ಒಂದು ಇದು ಸೀಸನ್, ಇದು ಈ ಒಂದು ಬಿಗ್ ಬಾಸ್ ಸೀಸನ್ ಮುಗಿದ ನಂತರ ಇನ್ನೊಂದು ಕಾರ್ಯಕ್ರಮ ಬರ್ತಾ ಇದೆ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಹೇಳಿ. ಆ ಕಾರ್ಯಕ್ರಮಕ್ಕೆ ಏನಂತಂದರೆ ಈ ಲಾಯರ್ ಜಗದೀಶ್ ಅವರು ಸೆಲೆಕ್ಟ್ ಆಗಿದ್ರು. ಆದರೆ ಈಗ ಇವರು ಈ ರೀತಿ ಕಿರಿಕ್ ಮಾಡ್ಕೊಂಡಿದ್ದಾರಲ್ಲ, ಸೊ ಹೀಗಾಗಿ ಅವರನ್ನ ಈಗ ಮನೆಯಿಂದ ಹೊರಗಡೆ ಕಳಿಸಿದ್ದಾರೆ ಅನ್ನುವಂಥ ಮಾಹಿತಿ. ಅಂತಂದ್ರೆ ಸಾರಿ, ಈ ಒಂದು ಇದನ್ನೇ ಅಂತಾರೆ, ಇದು ಕಾಮೆಂಟ್ಸ್ಗಳನ್ನ ಓದ್ತಾ ನಾನು ಏನೋ ಮಾತಾಡಿದೆ. ಏನಂತಂದರೆ ಅವರನ್ನ ಆ ಒಂದು ಆಟದಿಂದ ಹೊರ ತೆಗೆದಿದ್ದಾರೆ ಅನ್ನುವಂಥದ್ದು. ಅಂತಂದರೆ ಇನ್ನೇನು ಆ ಆಟದಲ್ಲಿ ಎಂಟ್ರಿ ಆಗಬೇಕು ಅನ್ನೋಷ್ಟರಲ್ಲಿ ಅವ್ರು ಎಕ್ಸಿಟ್ ಆಗಿದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಅದರ ಜೊತೆಗೆ ಇನ್ನೊಂದೇನು ಅಂತಂದರೆ, ಏನಂತಂದರೆ ಆ ಕಾರ್ಯಕ್ರಮದಲ್ಲಿ ಒಂದು ಪ್ರೋಮೋ ಅಂತ ಬಿಡುಗಡೆ ಆಗಿತ್ತು ನೋಡಿ. ಆ ಪ್ರೋಮೋದಲ್ಲೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ರು, ಅವ್ರು ಇರಬೇಕಾಗಿತ್ತು. ಬಟ್ ಈ ರೀತಿ ಅವ್ರು ಹಿಂಗೆ ಕಿರಿಕ್ ಮಾಡ್ಕೊಳ್ಳೋದ್ರಿಂದಾಗಿ ಸೊ ಇವ್ರು ಮತ್ತೆ ಶೋನ ಹಾಳು ಮಾಡ್ತಾರೆ ಅಂತ ಹೇಳಿ ಅವರನ್ನ ಆ ಶೋನಿಂದ ಎಕ್ಸಿಟ್ ಮಾಡಿಬಿಟ್ಟಿದ್ದಾರೆ, ಕಳಿಸ್ಬಿಟ್ಟಿದ್ದಾರೆ. ಸೊ ಅವ್ರ ಹಣೆ ಬರ ಏನು ಮಾಡೋಕ್ಕಾಗಂಗಿಲ್ಲ. ಇನ್ನು ಶಿವಾನಂದ್ ಅವರೇ, ಹಾಯ್ ಸರ್, ನಮಸ್ತೆ. Mokshi and Hanumanthu, then <clears throat> are you are nice, thank you sir, thank you so much. Monalisa ಅಕ್ಕ, super today episode, thank you. ಹೌದು, ಇವತ್ತು ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು. Your eyes is nice. ಯಾವ್ರು ನಿಮ್ಮದು? ಧಾರವಾಡ ನಮ್ಮದು. ಗೊತ್ತಾಗುತ್ತೆ ಅಂತ ಹೇಳಿದೆ. ಶಿವಾನಂದ್ ಅವರೇ, ಏನು ನಿಮ್ಮ ಕಾಮೆಂಟು? ಭವ್ಯಗೌಡ ಅವರು ಎಲಿಮಿನೇಟ್ ಆದ್ರಲ್ಲ, ಸೊ ಈ ಕುರಿತಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಹಾಯ್ ಅಕ್ಕ, ಸೂಪರ್ ಆಗಿ ಕಾಣ್ತಿದ್ದೀರಾ. ಹೌದಾ, thank you so much, thank you so much. So okay, ನಾನು ಹೇಳಿದ್ದೆ ಶಿವಾನಂದ್ ಅವರೇ, 11 ಗಂಟೆ ಮೇಲೆ ನಾನು ಲೈವಿಗೆ ಸಿಗ್ಬೋದು, ಸಿಗ್ತೀನಿ ಅಂತ ಹೇಳಿದ್ದೆ. ಅಂತಂದರೆ ಈ ಒಂದು ಎಪಿಸೋಡ್ ಮುಗಿದ ಕೂಡಲೇ ನಾನು ಲೈವಿಗೆ ಬರ್ತೀನಿ. ಯಾಕಂತಂದರೆ ಮಧ್ಯೆ ಎಲ್ಲ ನಾನು ಈ ಲೈವಿಗೆ ಬಂದುಬಿಟ್ರೆ ನಿಮ್ಗೆ ಇಂಟ್ರ್ಯಾಕ್ಷನ್ ಆಗುತ್ತೆ ಅಂತ ಹೇಳಿ. ಆದರೆ ಮೇಜರ್ ಒಂದು ಅಪ್ಡೇಟ್ ಅಂತಂದರೆ ಭವ್ಯ ಗೌಡ ಅವರು ಎಲಿಮಿನೇಟ್ ಆಗ್ತಾರೆ ಅನ್ನೋದೊಂದು ಪ್ರೆಡಿಕ್ಷನ್ ತುಂಬ ನಡೀತಾ ಇತ್ತು. ಸೊ ಹಾಗಾಗಿ ಒಂದು 10 ನಿಮಿಷಗಳ ಕಾಲ ಲೈವಿಗೆ ಬಂದು ಹೋಗಿದ್ದೆ. ಸೊ ಒಂದಿಷ್ಟು ಕನ್ವರ್ಸೇಷನ್ ಮಾಡಿ ಹೋಗಿದ್ದೆ. ಬಟ್ ಈಗ ನಾನು ಕಂಪ್ಲೀಟಾಗಿ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿ ಒಂದು ಅರ್ಧ ಗಂಟೆಗಳ ಕಾಲ ಲೈವಿಗೆ ಬಂದಿದ್ದೀನಿ. ಸೊ ಹೀಗಾಗಿ ಈಗ ನಿಮ್ಮ ರಿಯಾಕ್ಷನ್, ನಿಮ್ಮ ಜೊತೆ ಒಂದಿಷ್ಟು ಇಂಟ್ರಾಕ್ಷನ್ ಮಾಡೋಕ್ಕಂತ ಬಂದಿದ್ದೀನಿ. ಸೊ ಏನು ಅನಿಸ್ತಾ ಇದೆ ಭವ್ಯ ಗೌಡ ಅವರು ಎಲಿಮಿನೇಟ್ ಆಗಿದ್ದಕ್ಕೆ? ಎಲಿಮಿನೇಟ್ ಆಗಿದ್ದು ಸರಿಯಾ ಅಥವಾ ತಪ್ಪಾ? ಜನರು ಈ ರೀತಿ ಆಯ್ಕೆ ಮಾಡ್ಕೊಂಡಿದ್ದು ತಪ್ಪಾ ಅಥವಾ ಸರಿಯಾ? ಈ ರೀತಿಯಾಗಿ ನಿಮ್ದು ಏನು ಅಭಿಪ್ರಾಯ ಇದೆ ಅದನ್ನು ವ್ಯಕ್ತಪಡಿಸ್ಬೋದು. ಜೊತೆಗೆ ಈ ಒಂದು ಅಂತಂದರೆ ಒಂದು ವೇರಿಯೇಷನ್ ಇರುತ್ತೆ ನೋಡಿ, ಯಾರಿಗೆ ಹೆಚ್ಚು ಓಟ್ಗಳು ಬಿದ್ದಿರತ್ತೆ ಅದರ ಟಾಪ್ ಒನ್ ಟಾಪಿಂದ ಹಿಡಿದು ಲಿಸ್ಟ್ವರೆಗೂ ಯಾರನ್ನ ಇಡ್ತೀರಾ ಅಂತ ಕೇಳಿದಾಗ ಅಲ್ಲಿ ಯಾರಂತಂದರೆ ಇವ್ರು ನೋಡ್ಬೋದು ನೀವು, ಮೋಕ್ಷಿತ ಮತ್ತು ಭವ್ಯ ಅವರು ಇಬ್ಬರಲ್ಲೂ ಒಬ್ಬರು ಕೂಡ ತಮ್ಮನ್ನು ಟಾಪಲ್ಲೇ ಇಟ್ಕೊಳ್ಳಿಲ್ಲ. ಸೊ ಅದು ಒಂಥರ ಅಂತಂದರೆ ಹೆಣ್ಮಕ್ಳು ಸ್ಟ್ರಾಂಗ್ ಇಲ್ಲ ಅನ್ನೋ ಥರ ಅವರು ಪೋಟ್ರೆ ಮಾಡಿಬಿಟ್ರು. ಅದು ತಪ್ಪಾಗಿತ್ತು ಅಂತ ನನಗೂ ಕೂಡ ಬೇಸರ ಆಯಿತು. ಇಬ್ಬರಲ್ಲಿ ಯಾರಾದರೂ ಒಬ್ರು ಟಾಪಲ್ಲಿ ಇಟ್ಕೋಬೋದಾಗಿತ್ತು. ಅವ್ರು ಅಂದಿದ್ರು ನಿಮ್ಮನ್ನು ಇಟ್ಕೊಂಡೇ ನೀವು ಇಟ್ಕೋಬೋದು, ಮೇಲೆ ಇಟ್ಕೋಬೋದು ಅಂತ ಹೇಳಿದರು. ಬಟ್ ಅದನ್ನು ಇವ್ರ ಕಿವಿ ಕೇಳಿಸಿತ್ತೋ ಇಲ್ವೋ ಗೊತ್ತಿಲ್ಲ, ಒಂದು ಪಾಯಿಂಟು. ಜೊತೆಗೆ ಇಬ್ಬರು ಸೇರಿ ಅಂತಂದರೆ ಟಾಪ್ 4, ಟಾಪ್ 5, ಟಾಪ್ 5, ಟಾಪ್ 6 ಹಿಂಗೆ ಇಟ್ಕೊಂಡ್ಬಿಟ್ಟಿದ್ರು. ಸೊ ಹೀಗಾಗಿ ಈಗ ಏನಂತಂದರೆ ಭವ್ಯಗೌಡ ಎಲಿಮಿನೇಟ್ ಆಗಿದ್ದಾರೆ. ಸೊ ಇವರಿಬ್ಬರಿಗೂ ಏನು ಅಷ್ಟೊಂದು ಶಾಕಿಂಗ್ ಇಲ್ಲ, ಯಾಕಂತಂದ್ರೆ ಇವರಿಬ್ಬರು ಅಂದ್ಕೊಂಬಿಟ್ಟಿದ್ರು ಅಂತ ಅನ್ಸುತ್ತೆ, ನಾವು ಟಾಪ್ಗೆಲ್ಲ ಹೋಗಂಗಿಲ್ಲ, ನಾವು ಗೆಲ್ಲೋದೇ ಇಲ್ಲ ಅಂತ ಅನ್ಕೊಂಬಿಟ್ಟಿದ್ರೆ ಅನ್ನೋ ಅನ್ಸುತ್ತೆ. ಸೊ ಹೀಗಾಗಿ ಈಗ ಭವ್ಯಗೌಡ ಎಲಿಮಿನೇಟ್ ಆಗಿದ್ದಾರೆ. ಸೊ ಏನಂತಂದ್ರೆ ಮೋಕ್ಷದಾಗಿ ತುಂಬ ಓಟ್ ಬಿದ್ದಿರುತ್ತೆ. ಸೊ ಹೀಗಾಗಿ ರಜತ್ ಅವರು ಎಲಿಮಿನೇಟ್ ಆಗ್ತಾರೆ ವಿನಃ ಈಗ ನೆಕ್ಸ್ಟ್ ಏನಂತಂದ್ರೆ ಮೋಕ್ಷಿತ ಎಲಿಮಿನೇಟ್ ಆಗೋದಿಲ್ಲ, ಆಗೋದಿಲ್ಲ, ಆಗೋದಿಲ್ಲ. ಅರ್ಥ ಮಾಡ್ಕೊಳ್ಳಿ, ಈ ಒಂದು ಸೀಸನ್ ಅಲ್ಲಿ ಅತಿ ಹೆಚ್ಚು ಓಟ್ಗಳು ಬಿದ್ದಿದ್ದು ಹನುಮಂತ ಲಮಾನಿಗೆ. ನೆಕ್ಸ್ಟ್ ಯಾರಪ್ಪ ಅಂತಂದ್ರೆ ಮೋಕ್ಷಿತಾಳ್ಗೆ ಬಿದ್ದಿರೋದು, ಮೋಕ್ಷಿತ ಪೈಗೆ ಅತಿ ಹೆಚ್ಚು ಓಟ್ಗಳು ಬಿದ್ದಿರೋದು. ಸೊ ಹೀಗಾಗಿ ಅವರು ರೇಸ್ನಲ್ಲಿದ್ದಾರೆ ಈ ಒಂದು ಇದರಲ್ಲಿ. ಬಟ್ ಅವ್ರಿಗೆ ಟಾಪ್ 3, ಟಾಪ್ 4, ಟಾಪ್ 4 ಅನ್ನೋದಕ್ಕಿಂತ ಟಾಪ್ 3 ಹಿಂಗೆ ಸಿಗುತ್ತೆ. ಟಾಪ್ 5 ಬಂದ್ಬಿಟ್ಟು ರಜತ್ ಅವರೇ ಆಗಿರ್ತಾರೆ. ಟಾಪ್ 4 ಬಂದ್ಬಿಟ್ಟು ಮೋಕ್ಷಿತ ಆಗಬಹುದು. Then ಇವರೆಲ್ಲ ಅಂತಂದರೆ ತ್ರಿವಿಕ್ರಮ್, ಮಂಜು ಇವರೆಲ್ಲ ಟಾಪ್ 2, ಟಾಪ್ 3 ಹೋಗ್ತಾರೆ. ಬಟ್ ಹನುಮಂತ್ ಲಮಾನಿ ಅವರು ಟಾಪ್ ಹೋಗ್ತಾರೆ, ಅಂತಂದರೆ ಅವರೇ ವಿನ್ನರ್ ಆಗ್ತಾರೆ ಅನ್ನೋಂಥದ್ದು. ಸೊ ಈ ರೀತಿಯಾದಂಥ ಪ್ರೆಡಿಕ್ಷನ್ ನಡೀತಾ ಇದೆ. ಸೊ ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡ್ತಾ ಹೋಗಿ. Then ಅಕ್ಕ 5 ಕ್ರೋರ್ ಓಟ್ ಅಕ್ಕ ಯಾರ್ದು? ಇದು ಹನುಮಂತ್ ಲಮಾನಿಗೆ ಬಿದ್ದಿರತ್ತೆ. ಶೋರ್ ಹನುಮಂತ್ ಲಮಾನಿಗೆ ಅಷ್ಟೊಂದು ಓಟ್ಗಳು ಬೀಳಕ್ಕೆ ಸಾಧ್ಯ. ಆಮೇಲೆ ಫಿನಾಲೆ ವಿನ್ನರ್ ಯಾರಾಗಬಹುದು ಹೇಳಿ ಮೇಡಮ್? ಹನುಮಂತ್ ಲಮಾನಿನೇ ಆಗ್ತಾರೆ. Then finale result, final result ಬಂದ್ಬಿಟ್ಟು ಹನುಮಂತ್ ಲಮಾನಿ ವಿನ್ನರ್ ಆಗ್ತಾರೆ ಅನ್ನೋದು ಸಾಕಷ್ಟು ಅಂದರೆ ಸಾಕಷ್ಟು ಪ್ರೆಡಿಕ್ಷನ್ ನಡೀತಾ ಇದೆ. ಅದರ ಜೊತೆಗೆ ಈ 5 ಕೋಟಿ ಓಟ್ಗಳು ಬಂದಿದ್ವೆ ಅಂತಂತಂದರೆ ಯಾವ ಕಾರಣಕ್ಕಾಗಿ ಅಂತಂದರೆ, ಒಂದು ವೇಳೆ ಹನುಮಂತ ಲಮಾನಿಯವರು ಈ ಒಂದು ಪ್ಲೇಸಲ್ಲಿ ಇರಲಿಲ್ಲ ಅಂತ ಅಂದಿದ್ರೆ ಇಷ್ಟು ಓಟ್ಗಳು ಬರಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಒಂದು 3 ಕೋಟಿ, ಒಂದು 2.5 ಕೋಟಿ ಇಷ್ಟ ಆಗ್ತಾ ಇತ್ತು ಅಂತಂದರೆ ಇಷ್ಟು ಹಿಟ್ಟಾಗೋಕ್ಕೂ ಕೂಡ ಆಗ್ತಾ ಇರಲಿಲ್ಲ ಬಿಗ್ ಬಾಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಬಿಗ್ ಬಾಸ್ ಲಮಾನಿ ಇದು ಹನುಮಂತ ಲಮಾನಿದು ಏನಾಗಿತ್ತು ಅಂತಂದರೆ ಕ್ರೆಡಿಟು ಮತ್ತು ಕಾಂಟ್ರಿಬ್ಯೂಷನ್, ಅವರ ಸಿಂಪ್ಲಿಸಿಟಿ ಮತ್ತು ಅವರ ಉಡುಗೆ ತೊಡುಗೆ ಜೊತೆಗೆ ಅವರ ಮಾತು ಮತ್ತು ಅವರು ಆಗಾಗ ಹಾಡುವಂಥ ಅರ್ಥಗರ್ಭಿತವಾದಂಥ ಹಾಡು, ಸೊ ಇದೆಲ್ಲದಕ್ಕೂ ಕೂಡ TRP ಹೆಚ್ಚಾಗಿ ಬಂದಿದೆ. ಅರ್ಥ ಮಾಡ್ಕೊಳ್ಳಿ, 5 ಕೋಟಿ ಜನ ಅದನ್ನು ವೋಟ್ ಮಾಡಿದ್ದಾರೆ, 5 ಕೋಟಿ ವೋಟಿಂಗ್ ಬಂದಿದೆ ಅಂತಂದರೆ ಇನ್ನು TRP ಹೆಂಗೆ ಹೋಗಿರ್ಬೇಡ. ಇದೊಂದು ರೀತಿ ಅವ್ರಿಗೆ ಸಕ್ಸಸ್ಫುಲ್ ಬಿಗ್ ಬಾಸ್ ಜರ್ನಿ ಆಗಿರುತ್ತೆ ಅಂತಂದರೆ ತಪ್ಪಾಗಂಗಿಲ್ಲ. ಈ ರೀತಿ ಅಂತಂದರೆ ಬಿಗ್ ಬಾಸ್ 10 ಅವರು ಸಕ್ಸಸ್ಫುಲ್ ಅಂತ ಹೇಳಿದರು, ಈಗ 11 ಇದೆ ಅಲ್ಲ, ಇದು ಡಬಲ್ ಮಾಡಿದೆ ಅವ್ರದ್ದು. ಅಂತಂದರೆ ನಿರೀಕ್ಷೆಗಳೆಲ್ಲವೂ ಕೂಡ ಡಬಲ್ ಆಗಿದೆ. ಒಂದು ರೀತಿ ತುಂಬ ಚೆನ್ನಾಗಿತ್ತು, ಸ್ವಾರಸ್ಯಕರವಾಗಿ ಇತ್ತು ಅಂತ ಹೇಳ್ಬೋದು ಈ ಒಂದು ಬಿಗ್ ಬಾಸ್ನ ಹೋಲ್ ಜರ್ನಿ. ಅಂತಂದರೆ ಲಾಯರ್ ಜಗದೀಶ್ ಅವರು ಇದ್ದಿದ್ದೇ ಒಂದು ಹಂತ ಆದರೆ ಹನುಮಂತ್ ಲಮಾನಿ ಬಂದ ನಂತರ ಇನ್ನೊಂದು ಹಂತ. ಅಂದರೆ ಹಿಂಗೆ ಹೋಗಿ ಹಿಂಗೆ ಟೇಕ್ ಆಫ್ ಆಗೋ ಟೈಮ್ನಲ್ಲಿ ಹಿಂಗೆ ಮತ್ತೆ ರಿಟರ್ನ್ ಹೋಗಿರೋದು ಅಂತಂದರೆ ಹನುಮಂತ್ ಲಮಾಣಿ ಅಷ್ಟು ಚೆನ್ನಾಗಿ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಬಿಗ್ ಬಾಸ್ ಮನೆಗೆ ಅಂತ ಹೇಳ್ಬೋದು. ಜೊತೆಗೆ ರಜತ್ ಅವರ ಕಾಂಟ್ರಿಬ್ಯೂಷನ್ ಕೂಡ ಚೆನ್ನಾಗಿದೆ. ರಜತ್ ಅವರು ಕೂಡ ತುಂಬ ಎಂಟರ್ಟೈನ್ಮೆಂಟನ್ನು ಕೊಟ್ಟಿದ್ದಾರೆ, ಸಾಕಷ್ಟು ರೀತಿಯಾದಂಥದ್ದಿದೆ. ಸೊ ಶಿರಾಜ್ ಅವರು, ಶಿವರಾಜ್ ಅವರು, ಏನು ಸಖತ್ತಿದ್ದೀರಿ ನೀವು? Thank you sir, thank you. Final result, final winner ಯಾರಾಗ್ಬೋದು ಹೇಳಿದ್ದೀನಿ. ಓಕೆ ಓಕೆ ಫೈನ್. ಇದು ನನ್ನ ಲೈವ್ನ ಉದ್ದೇಶ ಆಗಿತ್ತು. ಅಂತಂದರೆ ಭವ್ಯ ಗೌಡ ಅವರು ಎಲಿಮಿನೇಟ್ ಆಗಿ ಇವಾಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ರಲ್ಲ, ಸೊ ಇದು ತುಂಬ ದಿನಗಳಿಂದನೇ ಆಗಬೇಕಾಗಿತ್ತು. ಅಂತಂದರೆ ಕಳೆದ ಒಂದು 2 ವಾರದ ಹಿಂದೆನೇ ಆಗಬೇಕಾಗಿತ್ತು. ಆದರೆ ಬಿಗ್ ಬಾಸ್ ಅವರನ್ನು ಇಲ್ಲಿವರೆಗೂ ಉಳಿಸ್ಕೊಂಡು ಇವತ್ತು ಅವರನ್ನು ಹೊರಗಡೆ ಕಳಿಸ್ಕೊಟ್ಟಿದ್ದಾರೆ. ಸೊ ಹೀಗಾಗಿ ನೆಕ್ಸ್ಟ್ ಯಾರು ಅಂತಂದರೆ ರಜತ್ ಅವರು ಹೊರಗಡೆ ಬರ್ತಾರೆ ಅನ್ನೋದು ಪ್ರೆಡಿಕ್ಷನ್. ನೋಡೋಣ ಯಾರು ಹೊರಗಡೆ ಬರ್ತಾರೆ ಅಂತ ಹೇಳಿ. ರಹಮತ್ ರಿಜಾನ್, ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ? Then ಎಲ್ರದ್ದು ಊಟ ಆಯಿತು ಅಂತ ಅನ್ಕೊಳ್ತೀನಿ. ಇನ್ನು ಜಾಸ್ತಿ ನಾನು ಪಿಟೀಲ್ ಹೊಡೆಯೋದು ಬೇಡ. ಇದಿಷ್ಟು ನನ್ನ ಒಂದು ಪ್ರೆಡಿಕ್ಷನ್ ಆಗಿತ್ತು. ಪ್ರೆಡಿಕ್ಷನ್ ಸತ್ಯ ಆಯಿತು ಅಂತ ಹೇಳಕ್ಕೆ ಬಂದೆ. ಏನು ಅಂತಂದರೆ ಕಳೆದ ಒಂದು ವಿಡಿಯೋದಲ್ಲಿ ಭವ್ಯ ಗೌಡ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳಿ ನಾನೊಂದು ಪೋಸ್ಟನ್ನು ಹಾಕಿದ್ದೆ. ಸೊ ಪೋಸ್ಟು ಅಂತಂದರೆ ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಅದಕ್ಕೆ ಈಗ ಅಂತಂದರೆ ಅದು ಆ ವಿಷಯ ನಿಜ ಆಗಿರೋ ಕಾರಣಕ್ಕಾಗಿ ನಾನು ಈಗಲೇ ಲೈವಿಗೆ ಬಂದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅದೇನಂತಂದರೆ ನಾನು ಯಾವಾಗಲೂ 8:30ರಿಂದ ರಾತ್ರಿ 9:30ವರೆಗೂ ಲೈವ್ಗೆ ಬರ್ತಿದ್ದೆ. ಆ ಲೈವ್ನಲ್ಲಿ ಏನಾಗ್ತಾಯಿತ್ತು, ಒಂದಿಷ್ಟು ಕಾನ್ವರ್ಸೇಷನ್ ಮಾಡ್ತಿದ್ವಿ. ನನ್ನ ಸಬ್ಸ್ಕ್ರೈಬರ್ ಎಲ್ಲರೂ ಕೂಡ ಆ ಟೈಮ್ಗೆ ಸೆಟ್ ಆಗಿಬಿಟ್ಟಿದ್ರಿ. ಬಟ್ ಏನಂತಂದರೆ ಈಗ ಏನಂತಂದರೆ ಇವಾಗ ಬಿಗ್ ಬಾಸ್ದು ನಡೀತಾ ಇರೋ ಕಾರಣಕ್ಕಾಗಿ, ಫಿನಾಲೆ ನಡೀತಾ ಇರೋ ಕಾರಣಕ್ಕಾಗಿ ಯಾರು ಕೂಡ ಟಿವಿ ಬಿಟ್ಟು ಅಲುಗಾಡಿರಲ್ಲ ಅಂತ ಅನಿಸುತ್ತೆ. ಸೊ ಹೀಗಾಗಿ ನಾನು ಬಂದು ಲೈವಿಗೆ ಬಂದು ಟಾರ್ಚರ್ ಮಾಡೋದು ಬೇಡ ಅಂತ ಹೇಳಿ ಫೈನಲಿ ಇಷ್ಟೊತ್ತಿಗೆ ನಾನು ಲೈವಿಗೆ ಬಂದಿದ್ದೀನಿ. ಸುಚಿ ಅವರು ತುಂಬ ಖುಷಿ ಆಗಿದೆ ಮೋಸಗಾತಿ. ಓಕೆ, ಯಾರು ಭವ್ಯ ಅವರು ಹೊರಗಡೆ ಹೋಗಿದ್ಕ? ಗುಡ್ ಅವ್ರ ಪ್ರಕಾರ. Then Vasigowda ಅವರು, ಹಾಯ್ ಸರ್, ನಮಸ್ತೆ. ಓಕೆ ಓಕೆ, ನಿಮ್ಮದಷ್ಟೇ ಅಂತಲ್ಲ, ಕೆಲವರು ಆಲ್ಮೋಸ್ಟ್ ಜನ ಅಭಿಪ್ರಾಯನೂ ಕೂಡ ಅದೇ ಆಗಿತ್ತು. ಆಮೇಲೆ ಇನ್ನೊಂದು ವಿಚಾರ ನಾನು ಹೇಳಲೇಬೇಕು, ಹನುಮಂತ ಲಮಾನಿಯವರು ಪಂಚೆಯಲ್ಲಿ ಅವರು ಫಿನಾಲೆಗೆ ಹೋಗಿರೋದು ಮಾತ್ರ ಸೂಪರ್ ಡೂಪರ್ ಫ್ಯಾಂಟಾಸ್ಟಿಕ್ ಅಂತ ಹೇಳ್ಬೋದು. ಯಾಕಂತಂದರೆ ಇಷ್ಟೊಂದು ಸರಳ ಸಜ್ಜನಿಕೆ ಬರೋಕ್ಕೆ ಸಾಧ್ಯನೇ ಇಲ್ಲ ಕಣ್ರಿ. ಯಾಕಂತಂದರೆ ಬಿಗ್ ಬಾಸ್ ಮನೆಗೆ ಹೋಗಬೇಕು, ಸೆಲೆಕ್ಟ್ ಆದರೆ ಒಂದು ಖುಷಿ, ಸೆಲೆಕ್ಟ್ ಆದ ನಂತರ ಶಾಪಿಂಗ್ ಮಾಡೋದೇ ಇನ್ನೊಂದು ಖುಷಿ, ತದನಂತರ ಇವರು ಡೇ ಅಂದರೆ ಡೈಲಿ ವೇರ್ ಯಾವ್ದು ಹಾಕೋಬೇಕು, then weekend ಬಂದರೆ ಅವಾಗೆಂತಹ ಬಟ್ಟೆಯನ್ನು ಹಾಕೋಬೇಕು, ತದನಂತರ ಇವರು ಇದನ್ನು ಫಿನಾಲೆ ಅಂತ ಬಂದರೆ ಅವಾಗೆಂಥ ಬಟ್ಟೆನ ಹಾಕೋಬೇಕು. ಸೊ ಇಂಥದ್ದೇ ಒಂದಿಷ್ಟು ಮೈಂಡ್ ಇರುತ್ತೆ ಎಲ್ಲರಿಗೂ ಕೂಡ. ಸೊ ಈ ಸಂದರ್ಭದಲ್ಲಿ ಹನುಮಂತ ಲಮಾನಿಯವರು ಹಳೆ ಲುಂಗಿ ಹಳೆ ಶರ್ಟನ್ನು ಹಾಕಿಕೊಂಡು ಬಂದು ಅವರು ಈ ಒಂದು ಇದಕ್ಕೆ ಕೂತ್ಕೊಂಡಿರೋದು ಅಂತಂದರೆ ಫಿನಾಲೆಗೆ ಕೂತ್ಕೊಂಡಿರೋದು ಇದೆಯಲ್ಲ, ಸೊ ಇದು ಹನುಮಂತನಿಗೆ ಮಾತ್ರ ಸಾಧ್ಯ, ಬೇರೆ ಯಾರಿಗೂ ಕೂಡ ಆಗಂಗಿಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ನಮ್ಮ ಹನುಮಂತ ಸರಳ ಮತ್ತು ಸಿಂಪಲ್ ಮ್ಯಾನ್ ಅಂತ ಹೇಳ್ಬೋದು. ಸೊ ಹೀಗಾಗಿಯೇ ಜನರಿಗೆ ಹನುಮಂತ ಲಮಾಣಿ ಒಂಥರ ಹೆಂಗಂತಂದರೆ ಅವರು ಅವರಿಂದ ಹನುಮಂತನಿಂದಾನೇ ಇಂಪ್ರೆಸ್ ಆಗಿದ್ದಾರೆ. ಹನುಮಂತನಿಂದ ಇಂಪ್ರೆಸ್ ಆಗಿರೋ ಕಾರಣಕ್ಕಾಗಿ ಈ ಒಂದು 5 ಕೋಟಿ ವೋಟಿಂಗ್ ಏನು ಬಂದಿದೆಯಲ್ಲ, ಸೊ ಇದು ಸಾಧ್ಯ ಆಗಲಿಕ್ಕೆ ಕಾರಣ ಅಂತ ಹೇಳ್ತೀನಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಾಮೆಂಟ್ ಮಾಡಿ. Okay, thank you so much. 11 ಗಂಟೆ ಆಯಿತು. ಈ ಲೈವ್ನಿಂದ ನಾನು ಇಲ್ಲಿಗೆ ಎಕ್ಸಿಟ್ ಆಗೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಬಿಗ್ ಬಾಸ್ ಕುರಿತಾಗಿ ಯಾರು ಕೂಡ ಏನೂ ಮಾತಾಡ್ತಾ ಇಲ್ಲ. ಸೊ ಇಲ್ಲಿ ನಾನೀಗ ಒಬ್ಬಳೇ ಮಾತಾಡಿದ್ರೆ ತಪ್ಪಾಗುತ್ತೆ. ಸೊ ಹೀಗಾಗಿ ಈ ಒಂದು ಲೈವ್ನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಮತ್ತೆ ನಾಳೆ ಸಿಗೋಣ. ನಾಳೆ ಸಾಧ್ಯ ಆದಷ್ಟು ಒಂದಿಷ್ಟು ಕಾನ್ವರ್ಸೇಷನ್ ಮಾಡೋಣ, ಲೈವ್ನಲ್ಲಿ ಬರ್ತೀನಿ, ಜೊತೆಗೆ ಒಂದಿಷ್ಟು ವೀಡಿಯೋಗಳನ್ನು ಹಾಕ್ತಾ ಇರ್ತೀನಿ, ಅದರ ಬಗ್ಗೆ ಒಂದು ಸ್ವಲ್ಪ ಇಂಟ್ರಾಕ್ಷನ್ ಮಾಡೋಣ. ಜೊತೆಗೆ ಏನೇ ಅಪ್ಡೇಟ್ಸ್ ಬರಲಿ ನಾನು ತಕ್ಷಣಕ್ಕೆ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಿರ್ತೀನಿ. ಪ್ಲೀಸ್ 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 ಸಪೋರ್ಟ್. ಮತ್ತು ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಾಧ್ಯ ಆದರೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫೈನ್, ಮುಂದಿನ ಲೈವಲ್ಲಿ ಸಿಗೋಣ. ಟೇಕ್ ಕೇರ್, ನಮಸ್ಕಾರ, ಗುಡ್ ನೈಟ್, ಶುಭರಾತ್ರಿ.